ಇವಾಗಷ್ಟೇ ನಾವು daskath ಸಿನಿಮಾ ನೋಡಿದ್ವಿ. ಆ್ಯಕ್ಚುಲಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂದರೆ ಕೋಟಿ ಕೋಟಿ ಬಜೆಟ್ ಬೇಕಾಗಿಲ್ಲ ಅಂತ ಈ ಸಿನಿಮಾ ಆ್ಯಕ್ಚುಲಿ ಪ್ರೂವ್ ಮಾಡಿದೆ. ಸ್ಟೋರಿಂದ ಆಗಿರಲಿ, ಸ್ಕ್ರೀನ್ ಪ್ಲೇಯಿಂದ ಆಗಿರಲಿ, ಈವನ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಲೊಕೇಶನ್ಸ್ ಆಗಿರಲಿ, ತುಂಬ ರಾ ಆಗಿ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆಲ್ರೆಡಿ ತುಳುಲಿ 75 ದಿನ ಓಡಿದೆ ಅನ್ಸುತ್ತಲ್ವಾ? ಸೊ ಕನ್ನಡದಲ್ಲೂ ಅಷ್ಟೇ ದಿನ ಓಡುತ್ತೆ, ತುಂಬ ಒಳ್ಳೆ ಸಕ್ಸಸ್ ಆಗುತ್ತೆ, ಆ ನಂಬಿಕೆ ನಿಜವಾಗ್ಲೂ ನನಗಿದೆ. ಸಕ್ಕತ್ ಒಳ್ಳೆ movie.
And Performance ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you, thank you so much.
ವೆರಿ ನ್ಯಾಚುರಲ್ ಪರ್ಫಾರ್ಮೆನ್ಸ್, ಯಾರೂ ಆ್ಯಕ್ಟಿಂಗ್ ಅಂತ ಕಾಣಲ್ಲ ಅಲ್ಲಿ. ಅಗ್ರೆಷನ್ಸ್ ಆಗಲಿ, ಇಮೋಷನ್ಸ್ ಆಗಲಿ ಎಲ್ಲ it's very very nice. Cinema is come out very well. Making ಅಂತೂ ಆಸಮ್. ಎಲ್ಲರೂ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ, ಎಲ್ಲರೂ ಪ್ರೋತ್ಸಾಹಿಸಿ. Thank you.
First of all, congratulations, because ಇದು ಹಿಟ್ ಆಗೇ ಆಗತ್ತೆ. daskath ಅನ್ನೋದು ಒಂದು ಹ್ಯಾಂಗ್ ಓವರ್. ಸಿನಿಮಾ ಥಿಯೇಟ್ರಿಂದ ಹೊರಗಡೆ ಬಂದ ಮೇಲೂ ಈಗಲೂ ಅದ್ರ ಬಗ್ಗೆ, ಆ ಕ್ಯಾರೆಕ್ಟರ್ಸ್ ಬಗ್ಗೆ ಮೈಂಡಲ್ಲಿ ಓಡ್ತಾನೆ ಇರುತ್ತೆ. ಆ ಥರ ಪ್ರತಿಯೊಂದು ಹೇಳ್ತಾ ಹೋದ್ರೆ ಒಬ್ಬೊಬ್ಬರು ಟೆಕ್ನಿಷಿಯನ್, ಒಬ್ಬ ಮೇಕಪ್ ಆರ್ಟಿಸ್ಟಿಂದ ಹಿಡಿದು ಹೀರೋ ತನಕ, ಡೈರೆಕ್ಟರ್ ತನಕ ಪ್ರತಿಯೊಬ್ಬರು ಹೆಸರು ಕೂಡ ಹೇಳಿ ಹೊಗಳಬೇಕು. ಹಾಗಿದೆ ಸಿನಿಮಾ. ಎರಡನೇ ಮಾತಾಡೋಂಗಿಲ್ಲ, perfect cinema.
Thank you, thank you,
Thank you, ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದು.
thank you.
Thank you.
Ashwith ಹೇಳಿ.
ಕೇಳ್ಪಟ್ಟಂಗೆ 20-25 ಡೇಸಲ್ಲಿ ಮಾಡಿದ್ದೀರಾ ಅಂತ. ಇಂಥ ಒಳ್ಳೆ ಪ್ರಾಡಕ್ಟು ಅಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂದರೆ ಎಲ್ಲರೂ ಖಂಡಿತ ಬಂದು ನೋಡಿ. ತುಂಬ ಒಳ್ಳೆ cinema. All the best Daskath.
Best of luck, best wishes,
Best of luck.
All the best once again.
good luck.
Thank you, thank you so much.
ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಒಂದು daskath ಅನ್ನೋ ಒಂದು ಸಿನಿಮಾನ ನೋಡ್ಕೊಂಡ್ ಬಂದಿದ್ದೀವಿ, ಅದು ಕನ್ನಡದಲ್ಲಿ. ಫಸ್ಟ್ ಇದು ತುಳುವಲ್ಲಿ ರಿಲೀಸ್ ಆಗಿದ್ದ ಸಿನಿಮಾ, ಇವಾಗ ಕನ್ನಡದಲ್ಲಿ ಡಬ್ ಮಾಡಿ ರಿಲೀಸ್ ಮಾಡ್ತಿದ್ದಾರೆ. ಸೊ ನನಗೆ ಮೊದಲನೇ ಖುಷಿ ಏನು ಅಂತ ಹೇಳಿದ್ರೆ, ತುಳು ಬೇರೆ ಎಲ್ಲೂ ಇಲ್ಲ, ನಮ್ಮ ಕರ್ನಾಟಕದಲ್ಲೇ ಇರೋದು. ಸೊ ಅದು ಒಂಥರ ನಮ್ಮ ಸಿನಿಮಾನೇ, ನಮ್ಮ ರಾಜ್ಯದ ಸಿನಿಮಾನೇ. ಸೊ ಇವಾಗ ಕನ್ನಡಕ್ಕೆ ಡಬ್ ಮಾಡಿ ರಿಲೀಸ್ ಮಾಡಿದ್ದಾರೆ, ತುಂಬ ಖುಷಿ ಆಗ್ತದೆ. ಆ್ಯಂಡ್ ಸಿನಿಮಾದಲ್ಲಿ ಕೊರಿಯೋಗ್ರಫಿ ಆಗಿರ್ಬೋದು, ಆರ್ಟಿಸ್ಟ್ಗಳ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅಥವಾ ಮ್ಯೂಸಿಕ್ ಆಗಿರ್ಬೋದು, ಎಲ್ಲ ಒಂದು ಅಚ್ಚುಕಟ್ಟಾಗಿ ಕ್ಲೀನಾಗಿ ಒಂದು ಒಳ್ಳೆ ಸಿನಿಮಾ ಯಾವ ರೀತಿ ಕೊಡಬೇಕೋ ಆ ರೀತಿ ಕ್ಲೀನಾಗಿ ತಂದು ಕೊಟ್ಟಿದ್ದಾರೆ. ಆ್ಯಂಡ್ ನಾವು ಬೇರೆ ಲ್ಯಾಂಗ್ವೇಜ್ಗಳ ಸಿನಿಮಾಗಳನ್ನ ಎಷ್ಟು ಎನ್ಕರೇಜ್ ಮಾಡ್ತೀವಿ ಅನ್ನೋದು ನಮಗೂ ಗೊತ್ತು. ಅದೇ ರೀತಿ ನಮ್ಮ ಭಾಷೆ, ನಮ್ಮ ರಾಜ್ಯದ ಒಂದು ದಕ್ಷಿಣ ಕನ್ನಡದ ಸಿನಿಮಾನ ಒಂದು ಕನ್ನಡಕ್ಕೆ ಡಬ್ ಮಾಡಿ ರಿಲೀಸ್ ಮಾಡ್ತಿದ್ದಾರೆ. ನಾವು ಇನ್ನಷ್ಟು ಹೆಚ್ಚು ಸಪೋರ್ಟ್ ಮಾಡಿ ಈ ಸಿನಿಮಾನ ಗೆಲ್ಲಿಸ್ಬೇಕು. ಪ್ರತಿಯೊಬ್ಬರು ಈ ಸಿನಿಮಾನ ನೋಡಿ ಆ್ಯಂಡ್ ಇಡೀ ತಂಡಕ್ಕೆ ವಿಶ್ ಮಾಡಿ, ಇಡೀ ತಂಡ ಇನ್ನೊಂದಷ್ಟು ಅಂದರೆ ಈ ಯಂಗ್ಸ್ಟರ್ಸ್ಗಳನ್ನ ಗೆಲ್ಸಿದ್ರೆ ಇನ್ನೊಂದಷ್ಟು ಹೊಸ ಹೊಸ ಸಿನಿಮಾಗಳನ್ನ ಮಾಡೋಕ್ಕೆ ಶಕ್ತಿ ಬರುತ್ತೆ. ಆ್ಯಂಡ್ ಒಂದು ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ ಕನ್ನಡ ಸಿನಿಮಾಗಳನ್ನ ಮಾಡೋದಕ್ಕೆ. So thank you so much. ಒಳ್ಳೆ ಸಿನಿಮಾ, ಅದ್ಭುತ ಪ್ರಯತ್ನ. ದಯವಿಟ್ಟು ಎಲ್ಲ ದಸ್ಕತ್ನ ಮಿಸ್ ಮಾಡದೆ ನೋಡಿ. Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.